ಈಗ ಇವನು ಸಣ್ಣ ಪುಟ್ಟ kirikkeerthi, ಕೆಲಸ ಮಾಡೋ ಜಾಗದಲ್ಲಿ ಕೆಲಸ ಮಾಡ್ತಾರೆ ಹೆಣ್ಮಕ್ಳೆಲ್ಲ ಪರಿಚಯ ಅವನ್ ಕಿರಿಕ್ ಕೀರ್ತಿಗೆ. ಪೋಸ್ಟ್ಗಳು ಹಾಕವ್ರು ನೋಡಿ, ಓಡ್ತಾ ಇದೆ ಕಿರಿಕ್ ಕೀರ್ತಿದು. ದಯಮಾಡಿ ಯಾರನ್ನೋ ಉಳ್ಸಕ್ ಹೋಗಿ ಭಟ್ರೆ, ವಿಶ್ವೇಶ್ವರಯ್ಯ ಭಟ್ರೆ, ದಯಮಾಡಿ ವಿಶ್ವವಾಣಿ ವಿಶ್ವೇಶ್ವರಯ್ಯ ಭಟ್ರೆ, ದಯಮಾಡಿ ಯಾಕೆ ನೀವು ನಗೆ ಪಾಟ್ಲಾಗ್ತೀರಾ? ನಮಸ್ಕಾರ ಕರ್ನಾಟಕ. ಈ ವಿಡಿಯೋ ನೇರವಾಗಿ ವಿಶ್ವೇಶ್ವರಯ್ಯ ಭಟ್ರಿಗೆ. ಭಟ್ರೆ ನಮಸ್ಕಾರ. ಈ ವಿಡಿಯೋ ನೇರವಾಗಿ ನಿಮ್ಗೇನೆ. ನಮಗೆ ನಿಮ್ಮ ಬಗ್ಗೆ ಏನು ಬೇಜಾರಿಲ್ಲ, ಬಟ್ ಒಂದು ಪ್ರಶ್ನೆ ಇದೆ. ಇಡೀ ಕರ್ನಾಟಕ ಈ ಒಂದು ಧರ್ಮಸ್ಥಳದ ಹತ್ಯಾಕಾಂಡದ ಬಗ್ಗೆ ಬೇಜಾರು ಮಾಡಿಕೊಂಡು ತಮ್ಮದೇ ಫೀಲಿಂಗ್ ಅಲ್ಲಿ ಸೆಂಟಿಮೆಂಟ್ಸ್ ಅಲ್ಲಿ ಇದ್ರೆ ಹತ್ಯಾಕಾಂಡದ ಬಗ್ಗೆ ಪತ್ರಿಕೋದ್ಯಮದಲ್ಲಿ ದೊಡ್ಡ ಹೆಸರು ಮಾಡಿರುವಂತ ವಿಶ್ವೇಶ್ವರಯ್ಯ ಭಟ್ರು ನೀವು ಇವತ್ತು ಕಾರ್ಯಕ್ರಮ ಮಾಡಿದ್ದೀರಾ. ಆ ಕಾರ್ಯಕ್ರಮಕ್ಕೆ ಗೆಸ್ಟು ಧರ್ಮಸ್ಥಳದ ವೀರೇಂದ್ರ ಜೈನ್ ಅವರು. ಈಗ ಧರ್ಮಸ್ಥಳದಲ್ಲಿ ಏನಾಗ್ತಾ ಇದೆ ಅಂತ ಗೊತ್ತಿದ್ದು ವಿಶ್ವವಾಣಿಯ ವಿಶ್ವೇಶ್ವರ ಭಟ್ರು ನೀವು ಈ ಕಾರ್ಯಕ್ರಮವನ್ನ ಆಯೋಜಿಸ್ತೀರಾ. ಧರ್ಮಸ್ಥಳದ ಮೇಲೆ ಯಾರ ಮೇಲೆ ಆರೋಪಗಳು ಬರ್ತಾ ಇದೆ ಅವ್ರನ್ನೇ ಕರ್ಕೊಂಬಂದು ಬುಕ್ ಓಪನಿಂಗ್ ಮಾಡಿಸ್ತೀರಾ ಅಂತಂದ್ರೆ ಕನಿಷ್ಠ ನೈತಿಕತೆಯನ್ನು ಕೂಡ ಮರೆಯುವಂತ ಸಂಸ್ಕಾರ ವಿಶ್ವವಾಣಿ ವಿಶ್ವೇಶ್ವರ ಭಟ್ರು ನೀವು ಕಲ್ತಿಲ್ಲ ಅಂತ ಅನ್ಕೊಂತೀವಿ. ನೀವೇನ್ ಅನ್ಕೊಂಡಿದ್ದೀರಾ ಭಟ್ರೆ? ಬರೀಗೈಯಲ್ಲಿ ಉತ್ತರ ಕನ್ನಡದಿಂದ ಬಂದು ಇಷ್ಟು ದೊಡ್ಡ ನೆಟ್ವರ್ಕ್ ಅನ್ನ ಬೆಂಗಳೂರಲ್ಲಿ <clears throat> ಮಾಡಿಕೊಂಡು ದೇಶ ದೇಶ ಓಡಾಡ್ಕೊಂಡು ಒಳ್ಳೆ DK Shivakumar ಕಟ್ಟಿಲ್ಲ ಅಂತ ಮನೆಗಳನ್ನ ಕಟ್ಕೊಂಡು ನೀವು ಮಾಡ್ಕೊಳ್ಳಿ. ವಿಶ್ವೇಶ್ವರ ಭಟ್ರೆ, ವಿಶ್ವವಾಣಿ ವಿಶ್ವೇಶ್ವರ ಭಟ್ರೆ, ನಾವು ನೋಡಿದಂತ ಪತ್ರಕರ್ತ ಬ್ಯಾಗ್ಗೆ ಮೀನ್ ಏನೋ ಏನು ಇದಕ್ಕೆ ಹೆಗಲ್ಗೆ ಬ್ಯಾಗ್ ತಗಲಾಕೊಂಡು ಹವಾಯಿ ಚಪ್ಪಲಿ. ನಾನು ಒಂದ್ಸತಿ ಪಬ್ಲಿಕ್ ಟಿವಿ ರಂಗಣ್ಣಂಗೂ ಅದನ್ನೇ ಹೇಳಿದೆ, ನಾವು ನೋಡಿದಂತ ರಂಗಣ್ಣ ಹವಾಯಿ ಚಪ್ಪಲಿ, ಹೆಗಲ್ಗೊಂದು ಬ್ಯಾಗು. ಇವತ್ತು ಒಬ್ಬ ಪತ್ರಕರ್ತ ಯಾವ ಮಟ್ಟಕ್ಕೆ ಒಂದು ಸ್ಟಾರ್ ಲೆವೆಲ್ ಆಗ್ಬೋದು, ನೀವು ಬಳಸುವಂತ ಎಲ್ಲಾ ವಸ್ತುಗಳಾಗಿರ್ಬೋದು, ಎಲ್ಲ ಇಂಪೋರ್ಟೆಡ್, ಯಾವುದು ಕೂಡ. ಬಟ್ ಪ್ರಶ್ನೆ ಏನಪ್ಪಾ ಅಂತಂದ್ರೆ, ಒಬ್ಬ ಪತ್ರಕರ್ತನಿಗೆ ಬರಿಗೈಯಲ್ಲಿ ಬೆಂಗಳೂರಿಂದ, I mean ಉತ್ತರ ಕನ್ನಡದಿಂದ ಬೆಂಗಳೂರಿಗೆ ಬಂದು ವಿಶ್ವವಾಣಿ ಪತ್ರಿಕೆನ 2016ರಲ್ಲಿ ಮಾಡಿ, 75 ವರ್ಷ ಹಳೇದಂತ ಪ್ರಜಾವಾಣಿ 75 ವರ್ಷ ಹಳೇದು, ಸಂಯುಕ್ತ ಕರ್ನಾಟಕ 120 ವರ್ಷ ಹಳೇದು, ಸ್ವತಂತ್ರ ಪೂರ್ವ ಇವೆಲ್ಲ ಇವುಗಳ ರೇಂಜ್ಗೆ ವಿಶ್ವವಾಣಿಯನ್ನ ನೀವು ಯಾರು ಕೂಡ ಓನರ್ಗಳು, ಆ ಪ್ರಜಾವಾಣಿ ಓನರು, ಸಂಯುಕ್ತ ಕರ್ನಾಟಕ ಓನರು, ವಿಜಯ ಕರ್ನಾಟಕ ಓನರ್ ಯಾರೂ ಕೂಡ ಇಷ್ಟು ದೊಡ್ಡ ನೆಟ್ವರ್ಕ್ ಅನ್ನ ಪೊಲಿಟಿಕಲಿ ಸೋಷಿಯಲಿ ಮಾಡ್ಕೊಂಡಿಲ್ಲ. ನಿಮ್ ಬಗ್ಗೆ ಸಾಕಷ್ಟು ವಿಚಾರಗಳಿದೆ ಮಾತಾಡೋಕ್ಕೆ. ಕಲೆ ಅಂತೂ ಆಗ್ತಾ ಇದೀವಿ. ಸಮಾಜಕ್ಕೆ ನೀವು ಬೆಲೆ ಕೊಟ್ರೆ ನಿಜವಾಗ್ಲೂ ನಿಮ್ ಬಗ್ಗೆ ಗೌರವ ಇರ್ತದೆ. ಏನೋ ಮಾಡ್ಕೊಂಡು ಹೋಗಿದ್ರೆ ಈ ವಯಸ್ಸಲ್ಲಿ ನಿಮ್ಮನ್ನ ಕೆದಕಿ ಎಕ್ಸ್ಪೋಸ್ ಮಾಡೋ ಮಟ್ಟಕ್ಕೆ ನಮ್ಮನ್ನ ಕರ್ಕೊಂಡು ಹೋಗ್ಬೇಡಿ. ರಾಜಕಾರಣಿಗಳು ಮೂರು ಬಿಟ್ರೆ, ವಿಶೇಷ ಬಿಟ್ರೆ ನಾನು ನಾಲ್ಕು ಬಿಟ್ಟಿದ್ದೀನಿ. ಒಂದ್ಸತಿ ಕುಂಡ್ಲಿ ಕೈ ಇಕ್ಕರ್ರೆ ಆ ಕುಂಡ್ಲಿಲಿ ಬೇಕ್ ಡೌಟ್ ಇತ್ತು ಅಂತಂದ್ರೆ ರವಿ ಡಿ ಚನ್ನಣ್ಣವರು, ADGP Amrit Pal, ಆಮೇಲೆ ಜಾರಕಿಹೊಳಿ, ರಮೇಶ್ ಜಾರಕಿಹೊಳಿ, ಸಾಕಷ್ಟು ಜನ ಇದ್ದಾರೆ. 51 ಜನ IPS ಆಫೀಸರ್ಗಳನ್ನ ಬ್ಲಾಕ್ ಲಿಸ್ಟ್ ಮಾಡಿಸಿದೀನಿ. ನಾವುಗಳು ಈ ವಕೀಲ್ಗಿರಿ ಮಾಡ್ಬೇಕಾದ್ರೆ ಸೆಟ್ಲ್ಮೆಂಟ್ಗಳು ಮಾಡ್ತೀವಿ, ಆರ್ಬಿಟ್ರೇಷನ್ ಅಂಡ್ ಕೌನ್ಸಿಲೇಷನ್ ಅಂತ. ಅಂದ್ರೆ ಕೋರ್ಟ್ ಇಂದ ಹೊರಗಡೆ ತಗೊಂಬಂದು ನೀವು ಈ ಪತ್ರಿಕೋದ್ಯಮದಲ್ಲಿ ಆ ಕೆಲಸವನ್ನ ಸಾಕಷ್ಟು ವರ್ಷಗಳಿಂದ ಮಾಡಿಕೊಂಡು అందరికి ಮಂಚುಡು ಅನಂತ ಇಡು ಅನ್ನೋ ಮಟ್ಟಕ್ಕೆ ಬೆಳೆದಿದ್ದೀರಾ ಅಂತ ಹೇಳ್ತದೆ. ವಿಶೇಷ ಭಟ್ರೆ ದುಡ್ಡು ಬೇಕು, ಬಟ್ ಆ ದುಡ್ಡು ವಾಂತಿ ವಾಸನೆ, ಆಮೇಲೆ ಸಮಾಜಕ್ಕೆ ಘಾತಕ. ಇಡೀ ಕರ್ನಾಟಕ 80 to 90% ಜನ ಆ ಧರ್ಮಸ್ಥಳದಲ್ಲಿ ನಡೆದಿರುವಂತಹ ಕಿಡ್ನಾಪ್, ಅತ್ಯಾಚಾರದ ಬಗ್ಗೆ ಬೇಜಾರಾಗಿದ್ದಾರೆ. ನೀವು ನಿಮ್ಮ ಬುಕ್ ಅನ್ನು ರಿಲೀಸ್ ಒಂದು ಸ್ಟೇಟ್ಮೆಂಟ್ ಇಲ್ಲ. ಮಾತೆತ್ತಿದ್ರೆ ಪ್ರೈಮ್ ಮಿನಿಸ್ಟರ್ ಜೊತೆಲಿ ಇರ್ತೀರಾ, CM ಜೊತೆಲಿ ಇರ್ತೀರಾ, ಪತ್ರಿಕೋದ್ಯಮವನ್ನ ಪೊಲಿಟಿಕಲಿ ಕನೆಕ್ಟ್ ಮಾಡ್ತೀರಾ, ಮಿಡ್ಲ್ ಮ್ಯಾನ್ ಕೆಲಸ ಮಾಡ್ತೀರಾ, ದೇಶಗಳನ್ನ ಸುತ್ತೀರಾ. ನನಗಂತ ಅರ್ಥ ಆಗಿಲ್ಲ, ನೀವು ಪತ್ರಿಕೋದ್ಯಮ ಮಾಡಿದ್ರ ದೇಶಗಳನ್ನ ಸುತ್ತಿದ್ರ? ನೀವೇ ಹೇಳೋ ಪ್ರಕಾರ 100ಕ್ಕೂ ಹೆಚ್ಚು ದೇಶಗಳನ್ನ ಸುತ್ತಿದ್ರ. 97 ಬುಕ್ ಬರೆಯೋಕೆ ಏನ್ ರವಿ ಬೆಳಗೆರೆ ಜೊತೆ ವಿಚಾರ ಏನೇ ಇರಲಿ, ಸಮಾಜ ಹೇಳ್ತಿರಲ್ಲ, ಸಮಾಜ ಅಳ್ಬೇಕಾದ್ರೆ ವಿಶೇಷ ಭಟ್ರು ಬುಕ್ ರಿಲೀಸ್ ಮಾಡ್ಕೊಂಡು ಯಾರ ಮೇಲೆ ಆರೋಪಗಳು ಬಂದಿದ್ಯಾ ಅವ್ರನ್ನೇ ಕರ್ಕೊಂಬಂದು ಚೀಫ್ ಗೆಸ್ಟ್ ಆಗಿ ಮಡಗಿದಿರಿ ಅಂತಂದ್ರೆ ನಿಮ್ಮ ಮಾನಸಿಕ ಸ್ಥಿತಿ ಏನಿದೆಯಲ್ರಿ ಭಟ್ರೆ, ನಿಜವಾಗ್ಲೂ ಅದನ್ನ ಪ್ರಶ್ನೆ ಮಾಡ್ಬೇಕು. ನೀವ್ ಅನ್ಕೊಂಬೋದು ಯಾರು ಹಿಂಗ್ ಮಾತಾಡ್ತಾವನೆ ಅಂತ. ಅದೇ ಹೇಳದ್ನಲ್ಲ, ನಾವು ಕೈ ಇಟ್ರೆ ಕುಂಡ್ಲಿ ಎತ್ಕೊಂಡೇ ಬರೋದು. ದಯಮಾಡಿ ಈ ವಯಸ್ಸಲ್ಲಿ ನಿಮ್ಮನ್ನ ಸೋಷಿಯಲ್ ಆಡಿಟ್ ಮಾಡೋ ಮಟ್ಟಕ್ಕೆ ನಮ್ಮನ್ನ ಕೇಳಕ್ ಹೋಗ್ಬೇಡಿ. ನಾನ್ ಜನರಿಗೆ ಹೇಳ್ತೀನಿ, ನಾನ್ ನಿಮ್ಮನ್ನ ಏನಾದ್ರೂ ಆಡಿಟ್ ಮಾಡಿದ್ರೆ ನೀವು ನಡೆದು ಬಂದ ದಾರಿನಲ್ಲಿ ಬರೀ ಒಳ್ಳೇದೇ ಆಗಿದ್ಯಾ ವಿಶೇಷ ಭಟ್ರೆ? ಅಕಸ್ಮಾತ್ ಅಲ್ಲೇನಾದ್ರೂ ಒಳ್ಳೇದ್ ಬಿಟ್ಟು ಕೆಟ್ಟದಾಗಿದ್ರೆ ಈಗ ನಾವು ಅದನ್ನ ಎಕ್ಸ್ಪೋಸ್ ಮಾಡೋಣ. ಯಾಕಂದ್ರೆ ಕೇಳೋ ಅಂತ ನೈತಿಕತೆ ನಮಗೂ ಇದೆ, ಹೇಳಬೇಕಾದಂತ ಜವಾಬ್ದಾರಿ ನಿಮ್ಮ ಮೇಲೂ ಇದೆ. ನೀವು ನಡೆದು ಬಂದ ದಾರಿನಲ್ಲಿ SM Krishna ಇರಬೇಕಾದ್ರೆ ರಾಜರಾಜೇಶ್ವರಿ ನಗರದಲ್ಲಿ ಹೈ ಲೆವೆಲ್ ಎಡಿಟರ್ಗಳಿಗೆ ಫ್ರೀ ಸೈಟ್ ಕೊಟ್ರು. ನಿಮ್ಗೆ 2 ಸೈಟ್ ಕೊಟ್ರು ಅಂತ ಕೇಳ್ಪಟ್ಟೆ. ಒಂದು ಸೈಟ್ ಮಾರಿ ಇನ್ನೊಂದು ಮನೆ ಕಟ್ಕೊಂಡ್ರಿ ಅಂತ. ಸಾಕಷ್ಟು ಜನ ನಿಮ್ಗೆ ಆ ಮನೆ ಕಟ್ಟಬೇಕಾದ್ರೆ ಸಿಮೆಂಟು, ಮಳ್ಳು, ದಾನ ಧರ್ಮ ಕೊಟ್ಟವ್ರಂತೆ ಅಂತೆ, ಗೊತ್ತಿಲ್ಲ. ಹೋಗ್ಲಿ, ನಿಮ್ಮ ಹತ್ರ ಅಷ್ಟು ಕಂತೆ ಎಲ್ಲಿಂದ ಬಂತು ಹೇಳಕ್ಕಾಗತ್ತಾ?
We will get social audit done. Vishweshwar ಭಟ್ರೆ, ನಿಮ್ಮ ಸೋಷಿಯಲ್ ಆಡಿಟ್ ಅನ್ನ ನಿಮ್ದು ಅಲ್ಲ, ನೀವೇನು ನಮ್ಗಿಂತ ಏನ್ ದೊಡ್ಡೋರೇನಲ್ಲ ಸಮಾಜಕ್ಕಿಂತ. We will get social audit done. ನೀವು ನಿಮ್ಮ ಮೇಲೆ ಸೋಷಿಯಲ್ ಆಡಿಟ್ ಅನ್ನ ಖಂಡಿತ ಮಾಡಿಸೇ ಮಾಡಿಸ್ತೀವಿ. ನಿಮ್ಮ ಬಗ್ಗೆ ಮಾಹಿತಿಗಳನ್ನ ಕಲೆ ಹಾಕ್ತೀವಿ. ಈ ರೀತಿ ಸಮಾಜ ನೊಂದ್ಕೊಂಡು ಕಣ್ಣೀರ್ ಹಾಕ್ಬೇಕಾದ್ರೆ ನೀವು ಪುಸ್ತಕ ರಿಲೀಸ್ ಪ್ರೋಗ್ರಾಮ್ ಅನ್ನು ಇವತ್ತು ಮಾಡಿದಿರಾ. ಯಾವ ನೈತಿಕತೆ ಇದೆ ವಿಶ್ವೇಶ್ವರ ಭಟ್ರೆ ನಿಮ್ಗೆ? ಉತ್ತರ ಕರ್ನಾಟಕದಿಂದ ಇಲ್ಲಿಗೆ ಬಂದು ಬೆಂಗಳೂರಲ್ಲಿ ಎಸ್ಟಾಬ್ಲಿಷ್ ಮಾಡ್ಕೊಂಡು ಪವರ್ ನೆಟ್ವರ್ಕ್ ಗಳನ್ನ ಕನೆಕ್ಟ್ ಮಾಡ್ಕೊಂಡು, ಒಬ್ಬ ಸಿಎಂ ನೀವು ಮೈಗೆ ಹುಷಾರಿಲ್ಲ ಬರ್ತಾರೆ ಅಂತಂದ್ರೆ ಯಾವ ಮಟ್ಟದ ನೆಟ್ವರ್ಕ್ ನೀವು ಬೆಳೆಸ್ಕೊಂಡಿದ್ದೀರಾ? ಅರ್ಥ ಆಗುತ್ತೆ ನಮಗೂ. ನಾವ್ ಯಾರೋ ದಡ್ರಲ್ಲ ವಿಶ್ವೇಶ್ವರ ಭಟ್ರೆ. ನೀವು ಬುದ್ಧಿವಂತರೇ ಇರ್ಬೋದು, ದೇಶಗಳು ಸುತ್ತಿನೇ ಇರ್ಬೋದು, ನೀವು ಹಾಕೋ ಬಟ್ಟೆ ಇಂಪೋರ್ಟೆಡ್ ಇರ್ಬೋದು, ಪರ್ಫ್ಯೂಮ್ ಇಂಪೋರ್ಟೆಡ್ ಇರ್ಬೋದು, ಕರ್ಚೀಫ್ ಇಂಪೋರ್ಟೆಡ್ ಇರ್ಬೋದು, ಪೆನ್ ಇಂಪೋರ್ಟೆಡ್ ಇರ್ಬೋದು, ನಿಮ್ಗೆ ಒಳ್ಳೆ ಲುಕ್ಕೇ ಕೊಟ್ಟಿರ್ಬೋದು. ಬ್ರಾಹ್ಮಣರಲ್ವಾ, ಲುಕ್ ಇದ್ದೇ ಇರ್ತದೆ. ನಾವಂತೂ ಬ್ರಾಹ್ಮಣರಲ್ಲ ಸ್ವಾಮಿ, ಬಟ್ ಆದ್ರೆ ಬ್ರಾಹ್ಮಣರ ಸಮುದಾಯ ಬಗ್ಗೆ, ಎಲ್ಲ ಸಮುದಾಯದ ಬಗ್ಗೆ ನಾವು ಕೆಂಪೇಗೌಡ, ಭಟ್ರೆ, ನಾವು ಕೂಡ ಕೆಂಪೇಗೌಡ. ಭಟ್ರೆ, ಈ ಉಚಿತನವನ್ನ ಇಲ್ಲಿಗೆ ನಿಲ್ಲಿಸಿ ನಮ್ಮ ಒಂದು ಸಿನ್ಸಿಯರ್ ರಿಕ್ವೆಸ್ಟ್. ಇಲ್ಲ ಅಂತಂದ್ರೆ ನಿಮ್ಮ ಕುಂಡಲಿಯನ್ನ ಪರವಾಗಿಲ್ಲ, ಕಷ್ಟ ಆದ್ರೂ ಪರವಾಗಿಲ್ಲ, ನೀವು ನಡೆದು ಬಂದ ದಾರಿನ ಉತ್ತರ ಕರ್ನಾಟಕದಿಂದ ಬೆಂಗಳೂರು ನಡ್ಕೊಂಡ್ ಬಂದ್ರಲ್ಲ, ಪ್ರೈಮ್ ಮಿನಿಸ್ಟರ್ ನೆಟ್ವರ್ಕು ನನ್ಗೆ ಗೊತ್ತಿದೆ ನಿಮ್ಗೆ. ರಾ, IB, prime minister network, ರಾಜಕಾರಣಿಗಳು, ಸಿಎಂ ಒಂಥರ ನಿಮ್ಗೆ ಒಂಥರ ಮಾಮೂಲಿ ಜನ ಇದ್ದಂಗೆ. ಬಟ್ ನಾವಂತೂ ಕೈ ಇಕ್ಕಲ್ಲ, ಇಕ್ಕಿದ್ರೆ ಅದು ಏನೇ ಆಗ್ಲಿ ಅದನ್ನ ಕೊನೆ ಮಾಡೋವರೆಗೂ ಬಿಡಲ್ಲ. ನಿಮ್ಮ ಮೇಲೆ ಒಂದು ನೈತಿಕ ಜವಾಬ್ದಾರಿ ಇದೆ ಸಮಾಜದ ಮೇಲೆ. ದಯಮಾಡಿ ಅದನ್ನ ಮರಿಬೇಡಿ ವಿಶ್ವೇಶ್ವರ ಭಟ್ರೆ. ನಿಮ್ಮ ಸರ್ಕ್ಯುಲೇಷನ್ ಬಗ್ಗೆ, ನಿಮ್ಮ ವಿಶ್ವವಾಣಿ ಬಗ್ಗೆ ಸಾಕಷ್ಟು ಆರೋಪಗಳಿದೆ. ನಾವ್ ಯಾವಾಗ ಈ ಟೈಮಲ್ಲಿ ಕೇಳಕ್ ಹೋಗಲ್ಲ. ಯಾಕೆ ಅಂತಂದ್ರೆ ನೀವು ನಡೆದು ಬಂದಿದ್ದೇ ದಾರಿ ಅಂತ ಅನ್ಕೊಂಡ್ಬಿಟ್ಟಿದ್ದೀರಾ. ದಯಮಾಡಿ ಅದನ್ನ ಮಾಡಕ್ ಹೋಗ್ಬಿಡಿ ಅಂತ ಹೇಳುತ್ತಾ ಈ ವಿಡಿಯೋ ವಿಶ್ವವಾಣಿಯ ವಿಶ್ವೇಶ್ವರ ಭಟ್ರಿಗೆ ಅರ್ಪಣೆ ಅಂತ ಹೇಳುತ್ತಾ, ಭಟ್ರೆ, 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 ನಾವು ನೋಡ್ತಾ ಇದೀವಿ ಭಟ್ರೆ, ನಮ್ಗೆ ಗೊತ್ತು ಭಟ್ರೆ ನೀವು ತುಂಬಾ ಹುಷಾರು ಅಂತ. ಆದ್ರೂ ಹುಷಾರಾಗಿರೋರ್ನೇ ಹಿಡಿದು ನಂಗೆ ಅಭ್ಯಾಸ. ದಯಮಾಡಿ ದಾರಿಲೋಗೋ ಮಾರಮ್ಮ, ಮನೆ ಗಂಟ ಬಾರಮ್ಮ ಅಂದಂಗೆ ನಿಮ್ಮನ್ನ ಲೆಕ್ಕಾಚಾರ ಮಾಡ್ಕಣಕ್ಕೆ ನನ್ನ ಬಲವಂತ ಮಾಡಕ್ ಹೋಗ್ಬೇಡಿ. ನಾವು ಕಾನೂನು ರೀತಿಯಲ್ಲೇ ಮಾಡೋದು, ಬೇರೆ ಏನೂ ಇಲ್ಲ. We will audit you. ನಿಮ್ಮ ಸೋಷಿಯಲ್ ಆಡಿಟು, ಫೈನಾನ್ಷಿಯಲ್ ಆಡಿಟು, ಸಾಮಾಜಿಕ ಆಡಿಟು ಎಲ್ಲದನ್ನು ಮಾಡಿಸಿದ್ರೆ ಮತ್ತೇನಾದ್ರೂ ಅದ್ರಲ್ಲಿ ಏನಾದ್ರೂ ನೀವು ಉಳ್ಕಿತ್ತು ಅಂತಂದ್ರೆ ತಗಳಾಕಣದ್ ನೀವೇ. ಪ್ರೈಮ್ ಮಿನಿಸ್ಟರ್ ಬಂದು ತಪ್ಪಿಸ್ಕೊಳಕ್ಕಾಗಲ್ಲ, ಮೋದಿ ಬಂದು ತಪ್ಪಿಸ್ಕೊಳಕ್ಕಾಗಲ್ಲ, ಸಿದ್ದರಾಮಯ್ಯ ಗೊತ್ತಿದ್ರು ನೀವು ತಪ್ಪಿಸ್ಕೊಳಕ್ಕಾಗಲ್ಲ. ದಯಮಾಡಿ ಸಮಾಜಕ್ಕೆ ಒಬ್ಬ ಎಡಿಟರ್ ಆಗಿ ನಿಮ್ಮ ಮೇಲೆ ಸಾಕಷ್ಟು ಜವಾಬ್ದಾರಿ ಇದೆ. ದಯಮಾಡಿ ದುಡ್ಡೇ, ಆಮೇಲೆ ದುಡ್ಡಿರೋರೆ ಅಧಿಕಾರ ಇರೋರೆ ಅಂತ ದಯಮಾಡಿ ಅನ್ಕೊಳಕ್ ಹೋಗ್ಬೇಡಿ ಅಂತ ಹೇಳುತ್ತಾ, ಭಟ್ರೆ, ಇದು ಏನು, ಧರ್ಮಸ್ಥಳದ ವಿಚಾರದಲ್ಲಿ ನಿಮ್ಮ ಕೈ ತುಂಬಾ ದೊಡ್ಡದಾಗಿ ರೀಚ್ ಆಗಿದೆ ಅಂತನೂ ಗೊತ್ತು. ಇವನು <clears throat> Rakesh Shetty, Rakesh ಶೆಟ್ಟಿನೂ ದೊಡ್ಡ ಮಟ್ಟದಲ್ಲಿ ಕೈ ರೀಚ್ ಆಗಿದೆ ಅಂತ ಅವನ ಮೇಲೂ ಆರೋಪ ಇದೆ. ಈಗ ಇವನು ಸಣ್ಣ ಪುಟ್ಟ kirikkeerti, ಕೆಲಸ ಮಾಡೋ ಜಾಗದಲ್ಲಿ ಕೆಲಸ ಮಾಡ್ತಾರೆ ಹೆಣ್ಮಕ್ಳೆಲ್ಲ ಪರಿಚಯ ಅವನ್ ಕಿರಿಕ್ ಕೀರ್ತಿಗೆ. ಪೋಸ್ಟ್ಗಳು ಹಾಕವ್ರು ನೋಡಿ, ಓಡ್ತಾ ಇದೆ ಕಿರಿಕ್ ಕೀರ್ತಿದು. ದಯಮಾಡಿ ಯಾರನ್ನೋ ಉಳ್ಸಕ್ ಹೋಗಿ ಭಟ್ರೆ, ವಿಶ್ವೇಶ್ವರಯ್ಯ ಭಟ್ರೆ, ದಯಮಾಡಿ ವಿಶ್ವವಾಣಿ ವಿಶ್ವೇಶ್ವರಯ್ಯ ಭಟ್ರೆ, ದಯಮಾಡಿ ಯಾಕೆ ನೀವು ನಗೆ ಪಾಟ್ಲಾಗ್ತೀರಾ? ಸುಮ್ಮನೆ ಯಾರಿಗೋಸ್ಕರನೋ ನೀವ್ ಯಾಕೆ ಭಂಗ ಎದ್ದೋಗ್ತೀರಾ? ತಪ್ಪು ಮಾಡಿದ್ರೆ ಖಂಡಿತ ಭಂಗ ಹೇಳ್ತೀರಾ, ಕಾನೂನು ರೀತಿಯಲ್ಲಿ ಮಾಡಿಸ್ತೀನಿ ಅಂತ ಹೇಳ್ತಾ, ಭಟ್ರೆ ಭಟ್ರೆ ವಿಶ್ವವಾಣಿ ಭಟ್ರೆ ಭಟ್ರೆ ಭಟ್ರೆ, ಉತ್ತರ ಕರ್ನಾಟಕದ ಭಟ್ರೆ, ಬೆಂಗಳೂರಿನ ಕಟ್ಟಿದ್ದು ಕೆಂಪೇಗೌಡರು, ನಮ್ಮ ವಂಶದವರು ಭಟ್ರೆ. ಹಂಗಾಗಿ ಕೇಳೋ ಅಂತ ಒಂದು ಸಣ್ಣ ಅಧಿಕಾರ ನಮ್ಮ ಮೇಲೆ ಇದೆ. ಅದನ್ನ ನೀವು ಉತ್ತರ ಕೊಡ್ತೀರೋ ಬಿಡ್ತೀರೋ, ಉತ್ತರ ಕೊಡಲ್ಲ ಬಿಡಿ ನೀವು, ನಮ್ಗೆ ಗೊತ್ತಿದೆ. ಆಮೇಲೆ ನಿಮ್ಮ ಮೇಲೆ ನಾವು ಅಬ್ಸರ್ವೇಷನ್ ಇಡ್ತಾ ಇದೀವಿ ಭಟ್ರೆ, ಬೇಜಾರು ಮಾಡ್ಕೊಂಬೇಡಿ. ನೀವೆಲ್ಲ ಹೋಗ್ತೀರಾ, ಯಾರ ಜೊತೆ ಮೀಟಿಂಗ್ ಮಾಡ್ತೀರಾ, ಯಾರ್ಯಾರು ನೆಟ್ವರ್ಕ್ ಅಲ್ಲಿ ಇದ್ದಾರೆ, ಯಾವ್ಯಾವ ಪೊಲೀಸ್ ಆಫೀಸರ್ ಪರಿಚಯ, ಯಾವ್ಯಾವ CM, ಯಾವ್ಯಾವ ಸೆಕ್ರೆಟರಿ, ಅಂಡರ್ ಸೆಕ್ರೆಟರಿ, ಮತ್ತೆ ಆಚೆ ಕಡೆ ಟ್ರಿಪ್ ಹೋಗೋದು, ಬುಕ್ಗಳು ಬರೆಯೋದು, ಎಲ್ಲದನ್ನು ಅಬ್ಸರ್ವೇಷನ್ ಮಾಡ್ತಾ ಇದೀವಿ ಭಟ್ರೆ. ಒಂದ್ ಸ್ವಲ್ಪ ದಿವಸ ಸಮಯ ಕೊಡಿ. ನಿಮ್ಮ ಸಂಪೂರ್ಣ ಫಿಲಮ್ ಈಗ ಶುರು ಮಾಡಿದೀವಿ. ಆಪ್ಕಾ ಪಿಕ್ಚರ್ ಅಭಿ ತಯಾರು ಹೋರ, ಸ್ವಲ್ಪ ದಿವಸದಲ್ಲೇ ನಿಮ್ಮ ಫಿಲಮ್ ಅನ್ನ ಬಿಡ್ತೀವಿ. ಫಿಲಮ್ ಅಂದ್ರೆ ನಿಮ್ಮ ಜೀವನ ಚರಿತ್ರೆಯನ್ನ ಬಿಡ್ತೀವಿ ಭಟ್ರೆ. ಓಕೆ, thank you. ಹಂಗೆ ಕಂಟಿನ್ಯೂ ಮಾಡಿ ಇನ್ಮೇಲೆ. ಓಕೆ, thank you. ಕರ್ಕೊಂಡು ನಮ್ಮ ಸಮಾಜ ಎಕ್ಕುಟ್ಟರು ಪರವಾಗಿಲ್ಲ, ನಿಮ್ಮ ಶೋಕಿ ಮಾತ್ರ ಕಡಿಮೆ ಆಗ್ಬಾರ್ದು. ನಿಮ್ಮ ಮೈಂಡ್ ಸೆಟ್ ಇದೆಯಲ್ಲ, ಶ್ರೀಮಂತರು ದುಡ್ಡಿರೋರ್ನ ಕರ್ಕೊಂಬಂದು ಬುಕ್ಗಳು ರಿಲೀಸ್ ಮಾಡಿಸೋದು, ಸಮಾಜ ಅಳ್ತಾ ಇದ್ರೆ, ಆ ಧರ್ಮಸ್ಥಳದ ವಿಚಾರದಲ್ಲಿ ಕಣ್ಣೀರ್ ಹಾಕ್ತಾ ಇದೆ ಸಮಾಜ, ನೀವುಗಳು ಕರ್ಕೊಂಬಂದು ಮಾಡೋದಿದೆಯಲ್ಲ, ನೀವು ಮುಂದುವರ್ಸಿದ್ ಭಟ್ರೆ. ನಿಮ್ಮನ್ನ ಯಾರು ಕೇಳಕ್ಕಾಗತ್ತೆ? ಯಾಕೆ ಕೇಳಬೇಕು? Thank you.